ಹಾರೂಗೇರಿ ಪಟ್ಟಣದ ಅರಭಾವಿ ಫೌಂಡೇಶನ್ ಮುಗಳಖೋಡ್ ಎಸ್ವಿಎಸ್ಬಿಆರ್ ದರೂರ್ ಪ್ರಥಮ ದರ್ಜೆ ಕಾಲೇಜ್ ಹಾರೂಗೇರಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಬಿಆರ್ ದರೂರ್ ಪ್ರಥಮ ದರ್ಜೆ ಕಾಲೇಜು ಹಾರೂಗೇರಿ ಸಹಯೋಗದಲ್ಲಿ ನಮ್ಮ ಗಣಪ ಮಣ್ಣಿನ ಗಣಪ ಜಾಗೃತಿ ಆಂದೋಲನ ರಾಯಬಾಗ್ ತಾಲೂಕಿನ ದಂಡ ಅಧಿಕಾರಿಗಳಾದ ಸುರೇಶ್ ಮುಂಜೆಯವರು, ನಾವುಗಳು ಇವತ್ತಿನಿಂದಲೇ ಪ್ರಾರಂಭ ಮಾಡಿದರೆ ಮುಂದೆ ಸುಮಾರು 20 ವರ್ಷಗಳ ನಂತರ ಅನುಷ್ಠಾನದಲ್ಲಿ ಬರಬಹುದು. ಆದ ಕಾರಣ ನಾವು ಪಿಒಪಿ ಗಣಪತಿಗಳನ್ನು ಬಳಸದೆ ಪರಿಸರ ಮಾಲಿನ್ಯ ಕಾಪಾಡುವಲ್ಲಿ ಹಾಗೂ ವಾಯು ಮಾಲಿನ್ಯ ಕಾಪಾಡುವಲ್ಲಿ ಯುವಕರು ನಾವು ಮುಂದಾಗಬೇಕು ಎಂದು ತಿಳಿಸಿದರು. ನಂತರ ಪಟ್ಟಣದ ಪ್ರಮುಖ ಬೀದಿಯಾದ ಜತ್ ಜಂಬೋಟಿ ರಸ್ತೆಯ ಮೂಲಕ ಜನರಿಗೆ ಮಣ್ಣಿನ ಗಣಪತಿ ಕೂಡಿಸಲು ಸಾರ್ವಜನಿಕರಿಗೆ ಜಾಥಾ ಮೂಲಕ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಹೊನ್ನಕಾಂಬಳೆ, ಅರಭಾವಿ ಫೌಂಡೇಶನ್ ಮುಗುಳ್ಕೋಡ್, ಸಂತೋಷ್ ಅರಭಾವಿ, ದರೆಪ್ಪ ಚಿಕ್ಯಾಗೋ, ಸಂಗಮೇಶ್ ಹಡಗಲಿ, ಸಂತೋಷ್ ತಮ್ದಡ್ಡಿ, ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಿರೂಪಣೆ ತ್ರಿಶ್ಲಾ ನಾಗ್ನೂರು, ವಂದನಾರ್ಪಣೆಯನ್ನು ಪ್ರವೀಣ್ ಕುಮಾರ್ ಡಾಲಿ ನೆರವೇರಿಸಿದರು. ಪ್ರತಿನಿಧಿ ಹನುಮಂತ್ ಸನ್ನಿಕಿನವರ್, ಹಾರೂಗೇರಿ, UK1 NEWS.
ಏನೇನಾಗ್ತಾ ಇದೆ, ಯಾಕೆ ಈ ರೀತಿಯ ಮಾಲಿನ್ಯ ಉಂಟಾಗ್ತಾ ಇದೆ ಅನ್ನೋದು ವಿದ್ಯಾರ್ಥಿಗಳಾದ ನಿಮ್ಗೆಲ್ರಿಗೂ ಇದ್ರ ಬಗ್ಗೆ ಕಲ್ಪನೆ ಇದೆ.
ಈಗ ಒಂದೇದ, ಈಗ ಮಣ್ಣಿನ ಗಣಪದ ತಗೊಂಡ್ರ ಪ್ರತಿಷ್ಠೆಗೋಸ್ಕರ ಹೋದ್ ಸಾರಿ 3 ಫುಟ್ ಕುಣ್ಸ್ರಿ, ಈ ಸಾರಿ 4 ಫೂಟ, ಮಗ್ಲ ಓಣೆನಾವ ಅದು 5 ಫೂಟ್ ಇದ್ರೆ 10 ಫೂಟ, ಈ ಥರ ಅದರಲ್ಲಿ ಪ್ರತಿಷ್ಠೆ. ಅವರು ಎಲ್ಲರ ಆರ್ಥಿಕವಾಗಿ ಸದೃಢ ಆಗಿರೋದ್ರಿಂದ ಎಷ್ಟು ಬೇಕಾದ್ರೂ ದುಡ್ಡು ಹಾಕ್ಲಾಕ ಇರ್ತಾರೆ, ಏನು ಬೇಕಾದ್ರೆ ಮಾಡಕ್ಕೆ ಇರ್ತಾರೆ. ಬಟ್ ಅಲ್ಟಿಮೇಟ್ ಇದಕ್ಕೆ ಪರಿಸರಕ್ಕಾಗಿರ್ಬೋದು ಅಥವಾ ಸಮಾಜಕ್ಕೆ ಅದರಿಂದ ಏನಾದರೂ ಕೊಡುಗೆ ಅದೇನಾ? ಏನೂ ಇಲ್ಲ. ಹೌದಿಲ್ಲ? ಒಂದು ಏನಾದರೂ ಗುಣಾತ್ಮಕ ಅದರಲ್ಲಿ ಬದಲಾವಣೆ ಆಗ್ಬೇಕಲ್ಲ. Qualitative, whether it is environmental or societal qualitative ಏನಾದರೂ ಚೇಂಜ್ ಆಗ್ಬೇಕಲ್ಲ, ಏನೂ ಇಲ್ಲ ಇಲ್ಲ.
ನಿನ್ನ ಹೆಸರೇನು?
ಆಕಾಶ್ ನಿಂಬಾಳ್ಕರ್.
ಆಕಾಶ್ ನಿಂಬಾಳ್ಕರ್. ಆಕಾಶ್ ನಿಂಬಾಳ್ಕರ್ ಅಂದ್ರೆ ಕೇವಲ ಆಕಾಶ್ ನಿಂಬಾಳ್ಕರ್ ಅಲ್ಲವ, ಅವನ ಹಿಂದೆ ಒಂದು ದೊಡ್ಡ ಕುಟುಂಬ, ಅವ್ರ ತಂದೆ ತಾಯಿ ಇದಾರ, ಅವ್ರ ಅಣ್ಣ ತಮ್ಮ ಇದಾರ, ಅವ್ರ ಅಕ್ಕ ತಂಗಿ ಇದಾರ, ಅವ್ರು ನೆಚ್ಕೊಂಡಿರ್ತಾರ ಆಕಾಶನ, ಆಯ್ತಾ? ಅವರ ಇಡೀ ಒಂದು ಕುಟುಂಬ ಇದೆ. ಕೇವಲ ಆಕಾಶ ಅಂದ್ರೆ ಆಕಾಶ ಅಷ್ಟೇ ಅಲ್ಲ. ಹೀಗಾಗಿ ಅವ ಆಕಾಶ ನಾವು ಎಲ್ಲರೂ ಕೂಡ ಬರ್ತೈತಿ, ಎಲ್ಲ ಹೆಸರು ಕೂಡ ಇಲ್ಲಿ ಬರ್ತೈತಿ. ಆಕಾಶ ಅಂದ್ರೆ ಬೇರೆ, ಕೇವಲ ಆಕಾಶ ಅಲ್ಲ, ಎಲ್ಲರ ಒಂದು ಎಲ್ಲ ಒಂದು ಅವನ ಹಿಂದೆ ದೊಡ್ಡ ಒಂದು ಕುಟುಂಬ ಇದೆ. ಅವನ ಒಂದು ಜೀವನ ಕೂಡ ಬಹಳಷ್ಟು ಮುಖ್ಯ ಇರ್ತೈತಿ. ಹೆಲ್ಮೆಟ್ ಧರಿಸೋದ್ರಿಂದ ನಮ್ಮ ಜೀವ ಉಳಿಯುತ್ತೆ, ಆಯ್ತಾ? ಅವ ಆಕಾಶ ಈಗ ಹೆಲ್ಮೆಟ್ ಧರಿಸ್ಕೊಂಡು ಹೋದಪ್ಪ ಅಂತಂದ್ರೆ ಯಾವ ಏನಾದ್ರು ಅಪಘಾತ ಆಯ್ತಂತಂದ್ರೆ ಅವನ ಕನಸುಗಳು ಎಲ್ಲ ಮಣ್ಣು ಪಾಲಾಗಿ ಹೋಗ್ತಾವು. ಅವನ ನಂಬಿಕೊಂಡಿರ್ತಕ್ಕಂಥ ಎಲ್ಲ ಕುಟುಂಬ ಕೂಡ ಅವರ ಆಸೆಗಳು ನುಚ್ಚು ನೂರಾಗ್ತವೆ. ಹೀಗಾಗಿ ಕೇವಲ ಆಕಾಶ ಅಂತ ಉದಾಹರಣೆ ಅಲ್ಲ, ಎಲ್ಲರಿಗೂ ಕೂಡ ಅನ್ವಯಿಸುತ್ತದೆ. ಹೀಗಾಗಿ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕೊಳ್ರಿ. ಕೇವಲ ಪೊಲೀಸರು ಹೇಳ್ತಾರ, ಪೊಲೀಸ್ ಹಿಡಿತಾರ ಅಂತ ಹೇಳಿ ಹೆಲ್ಮೆಟ್ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಒಂದು ಜೀವಕ್ಕೋಸ್ಕರ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕೋತಕ್ಕಂಥದ್ದು ಆಗ್ಬೇಕು. ಮತ್ತು ದುಶ್ಚಟಗಳಿಂದ ಎಲ್ಲರೂ ಕೂಡ ದೂರ ಇರಬೇಕು. ಈ ಗಾಂಜಾ ಸೇವನೆ ಮಾಡೋದು, ಸಿಗರೇಟ್ ಸೇವನೆ ಮಾಡೋದು, ತಂಬಾಕು ಸೇವನೆ ಮಾಡೋದು, ಇವೆಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾಗಿರ್ತಕ್ಕಂಥ ವಸ್ತುಗಳು. ಇವು ನಮ್ಮ ಜೀವನವನ್ನ ಹಾಳು ಮಾಡ್ತಕ್ಕಂಥ ವಸ್ತುಗಳು. ಹೀಗಾಗಿ ಇವನಿಂದ ದೂರ ಇದ್ದಾಗ ಮಾತ್ರ ನಿಮ್ಮ ಕನಸನ್ನ ನೀವು ಈಡೇರಲಿಕ್ಕೆ ಮಾಡಲಿಕ್ಕೆ ಸಾಧ್ಯ ಇದೆ, ನಿಮ್ಮ ಗುರಿಗಳನ್ನ ನೀವು ತಲುಪಲಿಕ್ಕೆ ಸಾಧ್ಯ ಇದೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಇದೊಂದು ಕಾರ್ಯಕ್ರಮ, ಈ ನಮ್ಮ ಗಣಪ ಮಣ್ಣಿನ ಗಣಪ ಅಂತಕ್ಕಂಥ ಅಭಿಯಾನ, ಇದೊಂದು ರೆವಲ್ಯೂಷನ್ ಅಂತ ಆಗ್ಬೇಕು. ಎಲ್ಲರೂ ಕೂಡ ಗಣಪತಿಯನ್ನ ಮಣ್ಣಿನ ಗಣಪತಿ ಇರ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಈಗಾಗಲೇ ಸಾಕಷ್ಟು ಅದರ ವಿಷಯಗಳನ್ನ ಎಲ್ಲ ಹೇಳಿದ್ದಾರೆ. ಅವೆಲ್ಲ ಏನು ಅಂತರ್ಜಾಲ.